ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಕಾಡು. ಈ ಕಾಡಿನಲ್ಲಿ ಹಕ್ಕಿ ಒಂದು ಗೂಡು ಕಟ್ಟಿ ಕುಹು ಕುಹು ಎಂದು ಕೂಗಿ ತನ್ನ ಪ್ರಿಯತಮನನ್ನು ಕರೀತಾ ಇದೆ. ಅಲ್ಲಿ ಹರಿಯುತ್ತಿರುವ ಆ ನೀರು, ಆ ನೀರಿನಲ್ಲಿರುವ ಮೀನು, ಇದನ್ನೆಲ್ಲ ನೋಡ್ತಾ ಇದ್ರೆ ನಾನು ಕೂಡ ನನ್ನ ಪ್ರಿಯತಮನೊಂದಿಗೆ ಪ್ರೇಮ ಲೋಕದಲ್ಲಿ ತೇಲಬೇಕೆನ್ನುವ ಆಸೆ ಆಗ್ತಾ ಇದೆ ನನ್ನ ಮನಸ್ಸಿಗೆ. ಮಂದಾರವೇ ಅರಳುತ್ತಿದೆ ಚಿತ್ತಾರವ ಬರೆಯುತ್ತಿದೆ, ಮಂದಾರವೇ ಅರಳುತ್ತಿದೆ ಚಿತ್ತಾರವ ಬರೆಯುತ್ತಿದೆ, ಚಿಗುರುಡೆದ ಹೃದಯದಲ್ಲಿ ಅರಿಯದೆ ನಾ ಹೋದೆ.
ಕಂಡ ವಿಧಿತೋ ಮಾಂಸ ವಿಧಿತೋ ರಕ್ತ ವಿಧಿತೋ, ಗುಂಡಿಗೆ ತುಂಬ ಇವಳ ಪ್ರೀತಿ ವಿಧಿತೋ. ಓ ಪ್ರಾಣವೇ, ಓ ಪ್ರಾಣವೇ, ನಾನಿನ್ನ ನಂಬಿದಲಾರೆ. ಅತಳ ವಿತಳ ಪಾತಾಳ ತಳತಳದಿ ನಿನ್ನ ಬಚ್ಚಿಟ್ಟರು ನಾ ಒಯ್ಯುವೆ. ಅತಳ ವಿತಳ ಪಾತಾಳ ತಳತಳದಿ ನಿನ್ನ ಮುಚ್ಚಿಟ್ಟರು ಕೊಂಡೊಯ್ಯುವೆ.
ನಿನ್ನವನ್ನು ನನ್ನ ಹಣೆಯಲ್ಲಿ ಭೂಮಿ ನೋಡದೆ, ನಮ್ಮ ಪ್ರೇಮ ನೋಡಿ ಕರಗಿ ಮರುಭೂಮಿಯಾಗಿದೆ. ಓ ಪ್ರಾಣವೇ, ಓ ಪ್ರಾಣವೇ, ನಾನಿನ್ನ ಬಿಡಲಾರೆ.
ಕನಸು ಕಾಣುವನೇ ಕನಸುಗಾರ, ಹಣ ಗಳಿಸುವನೇ ಸಾಹುಕಾರ. ಈ ಸುಂದರದ ಸೊಬಗಿನಲ್ಲಿ ಸಂಚರಿಸುವ ರಂಬೆ, ಇದು ಯಾರ ಮನೆಯ ಗೊಂಬೆ? ಈ ಸುರ ಸುಂದರ ಸವಿ ಸುಖ ಸವಿಲೇಬೇಕು.
ಏ, ಯಾರೋ ನೀನು? ಓಹೋ, ನೀವಾ ನಮ್ಮ factory manager?
Yes, you are right. ನಾನೇ ನಿಮ್ಮ ಫ್ಯಾಕ್ಟರಿ ಮ್ಯಾನೇಜರ್. ಯಾಕೆ ಭಯನಾ?
ಭಯ? ಭಯ ಬರಲು ನೀನೇನು ಹುಲಿನಾ ಇಲ್ಲ ಕರಡಿನ? ಏ, ಈ ಕಾಡಿಗೆ ನೀನೇಕೆ ಕಾಲಿಟ್ಟಿ ಕತ್ತೆ?
ನೋಡು, ಕಾಮದ ಹಸಿವಿನಿಂದ ಕಣ್ವರಿಸುತ್ತಿರುವ ಈ ರೌಡಿ ರಾಜ್ಗೆ ನೀನು ಪ್ರೇಮ ಲೋಕ ತೋರಿಸಬೇಕೆಂದೇ ಏ ಕಾಡಿನಲ್ಲಿ ಕಾಲಿಟ್ಟೆ.
ಏ ರಾಸ್ಕಲ್, ನಿಮ್ಮಂತ ಕಾಮುಕರಿಗೆ ಪ್ರೇಮ ಲೋಕವನ್ನು ತೋರಿಸುವ ಹೆಣ್ಣು ನಾನಲ್ಲ ಕಣೋ, ನಾನಲ್ಲ. ನಾನು ಯಾರು ಗೊತ್ತಾ? ಈ ಊರ ಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ. ಚೆನ್ನಾಗಿ ತಿಳಿದುಕೊಂಡು ಮಾತನಾಡೋ ನಾಯಿ.
ಹೇ! ತಿಳಿದುಕೊಂಡು ಮಾತನಾಡೋದು ಏನಂತೆ ಸುವರ್ಣ? ಹರ್ಯ ಎಂಬ ನಿನ್ನ ಹಾಲಿನ ನರ ಉಕ್ಕಿ ಬೀಳುತ್ತದೆ. ಅದಕ್ಕಾಗಿ ನಕ್ಕಿ ತೀರಿಸುವ ಕಂಡುವುದೇ ನನ್ನ ಹಠ.
ಏ, ಹಠಕ್ಕೆ ಬಿದ್ದು ನಿನ್ನ ಘಟವನ್ನು ಕಳೆದುಕೊಳ್ಳಬೇಡ. ಉಕ್ಕಿ ಬೀಳುತ್ತಿರುವ ಹಾಲಿನ ಕೆನೆಯನ್ನು ನೆಕ್ಕಿ ನೋಡಲು ಬಂದಿದ್ದೆ ಆದ್ರೆ ಬೆಕ್ಕಿನಂತೆ ಬಾಯಿ ಸುಟ್ಟುಕೊಂಡು ಹೋಗಬೇಕಾಗುತ್ತೆ. ಬಲೆ ಎಚ್ಚರ.
ಎಚ್ಚರ. ನನಗ ಎಚ್ಚರ ಹೇಳೋ ಹುಚ್ಚ ಎಣ್ಣೆ, ಸೈಲೆಂಟ್ವಾಗಿ ಸೆರಗ್ ಹಾಸಿದ್ರೆ ಸರಿ, ವೈಲೆಂಟ್ ಆದ್ರೆ ನಿನ್ನ ಶೀಲಾರ್ನ.
ಏ ಲೋಪರ್ ನನ್ನ ಮಗನೇ, ನನ್ನ ಶೀಲಕ್ಕೆ ನೀನೇನಾದ್ರೂ ಕೈ ಹಾಕಿದ್ದೆ ಆದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಯಲ್ಲಿ ಬರಬೇಕಾಗುತ್ತೆ. ಬಲೆ ಜೋಕೆ.
ಓಕೆ, ನನಗ ಜೋಕೆಂದು ಹೇಳುವ ಇಂಕೆ ಮರೆ, ನೀನು ಚಪ್ಪಲಿಯನ್ನು ಎತ್ತಿ ತೋರಿಸಿದರೆ ನಿನ್ನ ಇದೇ ಬೂಟುಗಾಲಿನ ದರ ಒದ್ದು ದರ ದರನ್ನು ಎಳೆದುಕೊಂಡು ಹೋಗಿ ನಿನ್ನ ಒಂದಿಗೆ ನಾನು ಭಾಗಿಯಾಗಿ ಸಂಭಾವನೆ ನಾನು ಮಾಡದಿದ್ದರೆ ನನ್ನ ಹೆಸರು ಆಂಡರ್ ರೌಡಿ ರಾಜನ ಅಲ್ಲ. ಬಾ, ಬಾರಲೇ ಬಾ.
ಹೆಣ್ಣಿನ ಕೈ ಬಿಟ್ಟು ಬಗಳೋ ನೀಚ. ನೋಡು, ಹೆಣ್ಣಿಗಾಗಿ ಎಷ್ಟೋ ಜನ ಮಣ್ಣು ಮುಕ್ಕಿ ಹೋಗಿದ್ದಾರೆ ಈ ಭೂಮಿಯಲ್ಲಿ. ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೀಯ ಆದ್ರೆ ಪುಂಡನಾಗಿರುವ ನನ್ನ ಅಣ್ಣ ಬಂದು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಸ್ವಲ್ಪ ನೆನಪಿನಲ್ಲಿ ಇಟ್ಟುಕೊಳ್ಳೋ, ನೆನಪಿನಲ್ಲಿ ಇಟ್ಟುಕೋ.
ಲೇ ಸೊಕ್ಕಿನ ಸುವರ್ಣ, ಈ ದೊರೆಯಲ್ಲಿ ನಾನೇ ದೊರೆವಾಗಿರುವಾಗ ನನ್ನ ಸುಟ್ಟು ಹಾಕುವ ಸೂರ ಅವನ್ಯಾವಲೇ? ಗೋಲಿಯ ಗುಂಡ. ಒಂದು ವೇಳೆ ನನ್ನನ್ನು ಮುಟ್ಟಲು ಬಂದರೆ ಅವನ ಕೆಟ್ಟ ಶರೀರನ್ನು ಸುಟ್ಟು ಹಾಕಿ ಅವನ ಜುಟ್ಟವನ್ನು ಹಿಡಿದು ನೆಟ್ಟ ಸೆಳೆ ಆ ನಂತರ ಸುಟ್ಟು ಹಾಕುವೆ ಏ ನಿನ್ನ ಶೀಲವನ್ನು.
ಏ!
ಬಾರಲೇ ಬಾ.
ಹೆಣ್ಣಿನ ಕೈ ಬಿಟ್ಟು ಬಗಳೋ ನೀಚ. ಹೆಣ್ಣಿನ ಶೀಲವನ್ನು ಹಾಳು ಮಾಡಲು ಹೋದ ಭಸ್ಮಾಸುರ ತನ್ನ ಹಸ್ತದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ. ಅಷ್ಟೇ ಅಲ್ಲ, ದ್ರೌಪದಿಯ ಮೇಲೆ ಮನಸ್ಸು ಮಾಡಿದ ಭೀಮ, ಅದು ಅಲ್ಲದೆ ಆ ಕೀಚಕ ಭೀಮನ ಕೈಯಲ್ಲಿ ಸತ್ತು ಹೋದ. ಇದೇ ರೀತಿ ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ಪುಂಡನಾಗಿರುವ ನನ್ನ ಅಣ್ಣ ಬಂದು ನಿನ್ನ ರುಂಡವನ್ನು ಕತ್ತರಿಸಿ ಹಾಕುತ್ತಾನೆ. ಬಲೆ ಎಚ್ಚರ!
ಎಚ್ಚರ! ಲೇ, ನನಗ ಎಚ್ಚರ ಹೇಳುವ ರಂಡೆ, ಅವನೇವ ನಿನ್ನ ಅಣ್ಣ ಗೋಲಿಯ ಗುಂಡ. ಇಡೀ ಗುಂಡಾಗಳ ರಾಜ್ಯದಲ್ಲಿ ನಾನೇ ಗುಂಡಾಗಿರುವಾಗ ನನ್ನ ರುಂಡ ಕಡಿಯುವ ಗಂಡು ಯಾವನು ಹುಟ್ಟಿಲ್ಲಲೇ. ಈ ಯಾವನು ಹುಟ್ಟಿಲ್ಲಲೇ ಈ ಬ್ರಹ್ಮಾಂಡದಲ್ಲಿ. ಅವನ ರುಂಡವನ್ನು ತೆಗೆದು ನಿನ್ನ ಗಂಡನಾಗುವೆ. ಏನು ಎಚ್ಚರ!
ಏಯ್ ಎಲ್ಲೋ ಕಾಮುಕ, ನಿನ್ನಂತ ಗುಂಡನನ್ನು ನನ್ನ ಗಂಡನನ್ನಾಗಿ ಮಾಡಿಕೊಳ್ಳುವ ಹೆಣ್ಣು ನಾನಲ್ಲ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸುವರ್ಣ. ಈ ನಿನ್ನ ಕೆಂಪಾದ ಗಲ್ಲವನ್ನು ಕಚ್ಚಿ, ನಿನ್ನ ಸೀರೆಯನ್ನು ಬಿಚ್ಚಿ, ಇದೇ ಕಾಡಿನಲ್ಲಿ ನಿನ್ನ ಶೀಲವನ್ನು ಕಚ್ಚದೆ ಬಿಡುವುದಿಲ್ಲ. ಏ ರೌಡಿ ರಾಜ, ಮುಗೀತು ಇಂದು ನಿನ್ನ ಶೀಲದ ಗತಿ.
ಅಲ್ಕ ನನ್ನ ಮಗನೇ, ಕೈ ಬಿಡು ಅವಳನ್ನು. ಒಂಟೆ ನಿನ್ನೊಂದಿಗೆ ನಿನ್ನ ಕಾಮದ ಗಂಟಿ ಬಾರಿಸಲು ನಾಚಿಕೆ ಆಗುವುದಿಲ್ಲವೇ ಈ ನಿನ್ನ ಹೇಸಿ ಜನ್ಮಕ್ಕೆ?
ಲೇ ಗಜೇಂದ್ರ, ನನ್ನ ಕಾಮದ ಕಾರ್ಯಕ್ಕೆ ಅಡ್ಡೋಸಿ ಬಂದರೆ ಛೇದ ಛೇದ್ರವಾಗಿ ಬೀಳುವುದು ನಿನ್ನ ಹೆಣ.
ಹೆಣ? ಅದು ನಿನ್ನಂತ ಹೇಡಿಯ ಕೈಯಿಂದ ನನ್ನ ಹೆಣ. ಲೇ ರಾಜ, ಈ ಗಜೇಂದ್ರ ಗರ್ಜಿಸಿ ಗಂಡು ಕೊಡ್ಲೇನು ಎತ್ತಿದರೆ ನಿನ್ನ ಹೆಣ ಬೀಳೋದು ಮಗನ, ಎಚ್ಚರ.
ಎಚ್ಚರ. ಹ? ಅದು ನನ್ನಂತ ಶ್ರೀಮಂತರಿಗೆ ಎಚ್ಚರ. ಕಂಡ ಕಂಡವ್ರ ಹತ್ರ ಕೂಲಿ ಕೆಲಸ ಮಾಡುವ ನಿನಗ ಇಟ್ಟು ಸೊಕ್ಕಿರ್ಬೇಕಾದ್ರೆ ಈ ರೈತರ ರಾಜ್ಯದಲ್ಲಿ ರೌಡಿಯಾಗಿರುವ ನನಗೆಟ್ಟು ಸೊಕ್ಕಿರಬಾರ್ದಲೇ ಕಮಂಗಿ.
ಲೇ ಸೊಕ್ಕು ತುಂಬಿದ ಸಾಹುಕಾರ, ಕೂಲಿ ಕೆಲಸ ಮಾಡೋನಿಗೆ ಕುಬೇರ ಎಂದು ಕರೆಯುತ್ತಾರೆ. ನಿನ್ನಂತ ಕೆಟ್ಟ ಕೆಲಸ ಮಾಡೋನಿಗೆ ಕಂತ್ರಿ ನಾಯಿ ಎಂದು ಕರೆಯುತ್ತಾರೆ. ಇದನ್ನು ಅರಿತುಕೊಂಡು ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿಬಿಡು.
ಹೊರಟು ಹೋಗಲು ಬಂದಿಲ್ಲಲೇ ಗಜೇಂದ್ರ, ಇವಳನ್ನು ಹೊತ್ತುಕೊಂಡು ಹೋಗಲು ಬಂದಿದ್ದಾನೆ. ಏ ರೌಡಿ, ಸೋಮನ ಇಲ್ಲಿಂದ ಹೊರಟು ಹೋಗಲೇ ಚಂಡ.
ಲೇ ರಾಜ, ಚಂಡನೆಂದು ಬಗಳಿದರೆ ಇದೇ ನನ್ನ ಗಂಡು ಕೊಡ್ಲಿಂದ ನಿನ್ನನ್ನು ಕಂಡ ಕಂಡಲ್ಲಿ ಕತ್ತರಿಸಿ ನಿನ್ನ ಮಾಂಸಗಳನ್ನು ನರಿನಾಯಿಗಳಿಗೆ ಹಂಚಿ ಬಿಟ್ಟನೆ ಮಗನೇ. ನೀನು ಬಲು ಎಚ್ಚರ.
ಎಚ್ಚರ. ಹ? ಲೇ ಗಜೇಂದ್ರ, ನಿನ್ನ ಗಂಡ ಕೊಡಲಿಗೆ ನಾನು ಹೆದರಿ ಚಂಡನಂತೆ ಓಡಬೇಕಂತಿದ್ದೇನೆ ಲೇ ಗಜೇಂದ್ರ. ನಿಮ್ಮಂತ ಪುಂಡರಿಗೆ ನಾನ ಗಂಡು ಹುಲಿಯಾಗಿರುವಾಗ ನಿನ್ನನ್ನು ತುಂಡು ಹಾಕಿಬಿಟ್ಟನ ಮಗನೇ. ನೀನು ಬಲು ಹುಷಾರೇ.
ಲೇ ಮಂಕನನ ಮಗನೇ, ನಿನ್ನ ಹತ್ತಿರ ಪಿಸ್ತೂಲಿದ್ರೆ ತಾನೇ ನೀನು ಗುಂಡಾರಿಸುವುದು. ಸುಮ್ಮನೆ ಹೊರಟು ಹೋಗಿ ಬಿಡಲೇ ರಾಜ.
ಹೊರಟು ಹೋಗಲು ಬಂದಿಲ್ಲಲೇ ಗಜೇಂದ್ರ, ಇವಳನ್ನು ಹೊತ್ತುಕೊಂಡು ಹೋಗಲು ಬಂದಿದ್ದಾನೆ. ಏ ರೌಡಿ.
ಲೇ ರಾಜ, ಇವಳನ್ನು ಹೊತ್ತುಕೊಂಡು ಹೋದಿದ್ದೆ ಆದರೆ ಈ ರೈತನ ಕೊಡ್ಲಿ ನಿನ್ನ ಕೊರಳಿಗೆ ಬೆತ್ತೆಂದು ತಿಳಿ ಮಗನೇ.
ಲೇ ಬಡಕುಣ್ಣಿ, ಬಾಯಿಗೆ ಬಂದಂತೆ ಬಗಳಬೇಡ. ನಿನಗೊಂದು ಗತಿ ನಾನು ಕಾಣಿಸದಿದ್ದರೆ ನಿನಗೆ ನಾನು ಸಾವಿನ ಹಾದಿ ತೋರಿಸಲೇಬೇಕು. This is my challenge. ಭಾರತನೇ ಮಗನೇ, ಭಾರತನೇ.
ಹೋಗು ರೌಡಿ ರಾಜ, ಹೋಗು. ನೀನು ನನ್ನ ಸಾವಿಗೆ ಸವಾಲು ಹಾಕಿದರೆ, ನಿನ್ನ ಸಾವಿನ ಸಮಾಧಿಯನ್ನು ನಾನು ಕಟ್ಟದಿದ್ದರೆ ನನ್ನ ಹೆಸರು ಗರ್ಜಿಸಿ ಬಂದ ಗಜೇಂದ್ರನೇ ಅಲ್ಲ.
ಗಜೇಂದ್ರ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ರಿ. ನಿಮಗೆ ತುಂಬಾ thanks.
ಕಷ್ಟದಲ್ಲಿ ಸಿಲುಕಿಕೊಂಡಿರುವ ಒಂದು ಹೆಣ್ಣಿನ ಮಾನ ಕಾಪಾಡದೆ ನಮ್ಮಂತ ಗಂಡಸರ ಧರ್ಮ. ಹಾ, ಅಂದಾಗೆ ತಮ್ಮ ಹೆಸರು?
ನೋಡಿ, ನಾನು ಈ ಊರಿನ ಆಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ. ನನ್ನ ಹೆಸರು ಸುವರ್ಣ ಅಂತ.
ಆಯ್ತು ಸುವರ್ಣ, ನಾ ಇನ್ನು ಹೋಗಿ ಬರುತ್ತೇನೆ.
ಹಾ ಗಜೇಂದ್ರ, ನಿಂತುಕೊಳ್ಳಿ. ಎಲ್ಲಿಗೆ ಹೋಗ್ತೀರಾ? ನೀವ್ ಎಲ್ಲಿಗೆ ಹೋಗ್ತೀರೋ ನಾನು ಅಲ್ಲಿಗೆ ಬರ್ತೇನೆ.
ಅಂದರೆ ನಿನ್ನ ಮಾತಿನ ಅರ್ಥ?
ಹೌದು ಗಜೇಂದ್ರ, ಈ ನಿಮ್ಮ ರೂಪ, ಈ ನಿಮ್ಮ ಧೈರ್ಯ, ಈ ನಿಮ್ಮ ಶೌರ್ಯವನ್ನು ನೋಡಿ ನಾನು ನಿಮ್ಮನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಬೇಕೆಂಬ ಆಸೆ ಆಗ್ತಾ ಇದೆ ನನಗೆ.
ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ಆ ರಾಮನ ಮೇಲೆ ಮನಸ್ಸು ಮಾಡಿದ ಆ ಸುವರ್ಪಣಕ್ಕಿ ಗೆಲ್ಲಲಿಲ್ಲ. ಹರಿಚಂದ್ರನ ಮೇಲೆ ಮನಸ್ಸು ಮಾಡಿದ ಆ ದೇವಲೋಕದ ಅಪ್ಸರರು ಗೆಲ್ಲಲಿಲ್ಲ. ಅಂದ ಮೇಲೆ ನೀನು ನನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ.
ಏಕೆ ಸಾಧ್ಯವಿಲ್ಲ ಗಜೇಂದ್ರ? ನೋಡು, ಆ ಭೀಮನ ಮೇಲೆ ಮನಸ್ಸು ಮಾಡಿದ ಹಿಡಂಬೆ ಗೆಲ್ಲಲಿಲ್ವೇ? ಶಿವನ ಮೇಲೆ ಮನಸ್ಸು ಮಾಡಿದ ಗಂಗಾ ಮಾತೆ ಗೆಲ್ಲಲಿಲ್ವೇ? ನೋಡಿ, ನಿಮ್ಮನ್ನು ಗೆಲ್ಲದೆ ಬಿಡಲಾರೆ ನಾನು.
ಸುವರ್ಣ, ನಾನು ನಿನ್ನ ಮಾತಿಗೆ ಒಪ್ಪಲಾರೆ.
ನೋಡಿ, ನೀವು ಒಂದು ವೇಳೆ ನನ್ನ ಮಾತಿಗೆ ಒಪ್ಪಿಕೊಳ್ಳದೆ ಇದ್ರೆ ನೀವು ನನ್ನ ಮೇಲೆ ಬಲಾತ್ಕಾರ ಮಾಡಲು ಬಂದಿದ್ದೀರಾ ಅಂತ ಈ ಊರ ಜನರನ್ನು ಕೂಡಿಸಬೇಕಾಗುತ್ತೆ. ಒಂದೇ ಒಂದು ಸಲ I love you ಅಂತ ಹೇಳಿದ್ರೆ ಅಷ್ಟೇ ಸಾಕು ನನಗೆ.
ಓಹೋ, ಇವಳಿಗೆ ಕಾಮದ ಪಿತ್ತು ನೆತ್ತಿಗೇರಿದಂತೆ ಕಾಣುತ್ತದೆ. ಇವಳಿಂದ ಪಾರಾಗಬೇಕಾದರೆ ಸುಳ್ಳು ನಾಟಕ ಮಾಡಲೇಬೇಕು. I love you Suvarna, I love you.
I too love you Gajendra, I too love you.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ನಡೆದು ಬಾ ಮೆಲ್ಲಗೆ, ನಾ ಮುಡಿಸದೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ.
ನೀ ಬಲಿ ಬಂದರೆ ಉಳಿಸುವೆ ಸಿರಿ ಬಂಗಾರಿ, ನಾ ಕೊಡಿಸುವೆ ನವಿಲ್ಗರಿ. ಮದುಮಗನಾಗಿ ಬಂದರೆ ಸಾಕು ಸಿಂಗಾರಿ, ನಾ ಮದುವೆಗೆ ತಯಾರಿ. ನೋಡು ಒಮ್ಮೆಗೆ ಬಡವನ ಪ್ರೀತಿಯೇ ಹೇಳು ಕಾರಣ, ನೋಡು ಒಮ್ಮೆಗೆ ಬಡವನ ಪ್ರೀತಿಯೇ ಹೇಳು ಕಾರಣ. ಕಾಯುವೆ ಪ್ರತಿಕ್ಷಣ ನಿನ್ನ ಕಾವಲುಗಾರನ, ಕಾಯುವೆ ಪ್ರತಿಕ್ಷಣ ನಿನ್ನ ಕಾವಲುಗಾರನ.
ಆಯ್ತು ಸುವರ್ಣ, ನಾ ಇನ್ನು ಹೋಗಿ ಬರ್ತೇನೆ.
ಆಯ್ತು, ಹೋಗಿ ಬನ್ನಿ, ಬಾಯ್.
ಬಾಯ್ ಬಾಯ್, ಟಾಟಾ.